ಕಣವ, ನಿನ್ಗೆ ಏನಾಗಿದ್ದದು ನಿನ್ಗೆ? ಅದಕ್ಕೆ ಹಂಗಾಡ್ತಾ ಇದ್ದೀ ಸರಿ ನೀನು? ನಾನೇನು ಮಾಡಿದೆ ಅಂತ ನೀನು ಇದಕ್ಕಿಂತ ಚಿಕ್ಕ ಚಿಕ್ಕ ವಿಚಾರಕ್ಕೆ ನೀನು ಹಿಂಗೆ ನಿರ್ಧಾರ ತಗೊಳ್ಳೋದು ತಪ್ಪಲ್ವ ನೀನು? ನನ್ನ ತಲೆ ಮೇಲೆ ಬೇರೆ ಗೋಬೆ ಬಿಡ್ದಕ್ಕೆ ನೀನು ನನ್ನೇ ಸೇರ್ಕೊಂಡು. ಚೆನ್ನಾಗಿ ಮಾಡ್ತಿದ್ದೆ ಬಿಡು ನೀನು, ಏನಾರೇ ಆಗ್ಲಿ ನೀನು. ಏನೋ ತಮಾಷೆ ಅಂತ ನಾನಾದ್ರೆ ನೀನು ನಿಜವಾಗ್ಲೂ ಹೆಂಗ್ ಮಾಡ್ಕೊಂಡು ಕೂತಿದ್ದೀರ ನೀನು? ಬಿಡು, ಈಗೇನು ನೀನು ಚೆನ್ನಾಗಿರ್ತೀನಿ ಅಂದ್ರೆ. ಯಾಕೆ ಬದುಕಿಸಿದ್ರಿ ನನ್ನ? ಯಾಕೆ ಬದುಕಿಸಿದ್ರಿ? ನಾನು ಸಾಯ್ಬೇಕು ಅಂದ್ರೆ ಯಾಕೆ ಬದುಕಿಸಿದ್ರಿ? ಯಾವ ನೆಮ್ಮದಿಯಾಗಿರ್ಲಿ? ಇತ್ತಗೆ ಮಗನ ಕಡೆ ನೆಮ್ಮದಿ ಇಲ್ಲ, ಇತ್ತಗೆ ಸೊಸೆ ಕಡೆನೂ ನೆಮ್ಮದಿ ಇಲ್ಲ, ಇತ್ತಗೆ ಮಗಳ ನೆಮ್ಮದಿಯಾಗಿರ್ತಾಳೆ ಅಂದ್ರೆ ಅವಳ ದಿಕ್ಕು ನೆಮ್ಮದಿ ಇಲ್ಲ. ನಾನು ಯಾಕೆ ಬದುಕಿರ್ಬೇಕು? ನಾನು ಯಾಕೆ ಬದುಕಿರ್ಬೇಕು ನಾನು ಅಂತ ಕೇಳ್ತಿರೋದು. ನಮ್ಮ ಬದುಕಿರೋದೇ ಬೇಡ ಕತೆ. ನಿಮ್ನ ಯಾಕೆ ನನ್ನ ಕಾಪಾಡಿದ್ರಿ?
ಯಾಕನವ ಅವಳಿಗೇನೋ ಬೇಡ ಕಣವ ನೀನು, ನನ್ಗೆ ಬೇಡವವ? ನನ್ನ ಯಾರವ ನೋಡ್ಕೊಂಡ್ರು? ಈ ತಬ್ಲಿ ಮಾಡಿಬಿಟ್ಟು ಹೋಗಕ್ಕೆ ನಿಂಗೆ ಆಡ್ತಾ ಇದ್ದಿಲ್ಲವ ನೀನು? ಹಾಂ, ಈ ತಬ್ಲಿ ಯಾರವ ನೋಡ್ಕೊಂಡರು? ನೀನೇನು ಹೋಗ್ಬಿಡ್ತಿದ್ದಿ ಕಣವ. ಮದ್ವೆಗೆ ಬಂದವಳು ನನ್ನ ಬಿಟ್ಟು ಕಡ್ದೋದ್ಲು. ಈಗ ನೀನು ಹೋಗ್ಬಿಟ್ರೆ ನಾನು ಯಾರವ ನೋಡ್ಕೊಂಡರು? ಯಾರು ನೋಡ್ಕೊತಾರೆ ಅಂತ ನೀನು ಕೆಲಸ ಮಾಡ್ಕೊತಿದ್ದೀಯವ ನೀನು? ನಿಂಗೆ ಗೊತ್ತಾಗಿಲ್ವವ ನಿನಗೆ? ಅಲ್ಲ, ನಾನು ಬಿಟ್ಬಿಟ್ಟು ಹೋಗಕ್ಕೆ ನಿಂಗೆ ಹೆಂಗಾರ ಮನಸ್ಸಾಯ್ತವ ನಿನಗೆ? ಹಾಂ, ಹೆಂಗವ ಮನಸ್ಸಾಯ್ತು ನಿನಗೆ?
ಅಯ್ಯೋ, ನಿಮ್ ನಿಮ್ ಇಷ್ಟ ಕಣ್ರಪ್ಪ, ನಿಮ್ ನಿಮ್ ಇಷ್ಟ. ಏನು ಕೇಳಬೇಡಿ, ಏನು ಹೇಳ್ಬೇಡಿ. ಏನ್ ನೀವೆಲ್ಲ ನನಗೋಸ್ಕರನೇ ಬದುಕಿದ್ದೀರಾ? ನನ್ನ ಮಾತನ್ನ ಕೇಳ್ಕೊಂಡು ಬದುಕಿದ್ದೀರಾ? ನಿಮ್ ದಾರಿ ನೀವು ನೋಡ್ಕೊತಿದ್ರಿ ಅಂತಾನೆ ನನ್ನ ದಾರಿ ನಾನು ನೋಡ್ಕೋಬೇಕು ತಾನೇ? ಆ? ಏನು ಈ ಮುದುಕಿ ನೂರು ವರ್ಷ ಬದುಕಿ ಏನು ಸಾಮ್ರಾಜ್ಯ ಆಳ್ಬೇಕಿತ್ತ? ಸಾಮ್ರಾಜ್ಯ ಆಳ್ಬೇಕಿತ್ತ? ಬೇಕಾಗಿಲ್ಲ ಬಿಡು. ಅದಕ್ಕೆ ಕಣ್ಣು ಮುಚ್ಕೊಂಡು ನೆಮ್ಮದಿ ಹೊಂಟೋಗೋದಂತ ನಾನು ನಿರ್ಧಾರ ಮಾಡ್ಕೊಂಡೆ. ನಾನು ಯಾಕೆ ಬದುಕಿಸಿದ್ರಿ ನೀವು? ಯಾಕೆಲ್ಲ ಬದುಕಿಸಿದ್ರಿ ನನ್ನ? ಹಾ, ಮನೇಲಿ ನಮ್ಮ ಅಣ್ಣ ಮಾತ ಕೇಳಲ್ಲ ಅಂದಮೇಲೆ ನಾವು ಇದ್ದು ಏನು ಪ್ರಯೋಜನ? ನಾವು ಇದ್ದೇನು ಪ್ರಯೋಜನ? ಬೇಕಾಗಿಲ್ಲ ಕಣ್ರಪ್ಪ, ಬೇಕಾಗಿಲ್ಲ. ಈ ಜೀವನನೇ ನಂಗೆ ಸಾಕು ಸಾಕು ಹೋಗದೆ. ಇಬ್ರು ಮಕ್ಕಳಾಯ್ತು, ಇಬ್ರು ಪ್ರಪಂಚನ ಕಂಡು ನಂಗೆ ಸಾಕಾಗಿ ಹೋಗದೆ. ನನ್ನ ಬಿಟ್ಬಿಡಿ ಒಂಟಿಯಾಗೆ, ನನ್ನ ಜೊತೆ ನಿಮ್ಗೆ ಹಿಂಸೆ ಕೊಡಬೇಡಿ, ಬಿಟ್ಬಿಡಿ.
ಕಣವ, ನೀನು ಹಿಂಗೆ ಆಡ್ತಿದ್ದಿಲ್ಲವ ನೀನು? ಹಾಂ, ನಿನ್ಗೋಸ್ಕರನೇ ನಾನು ಅವಳು ಹೋದ್ರು ನಾನು ಸುಮ್ಮನೆ ಹಾಕಿವಿ ನಮ್ಮ ಅವ್ವ ಅವಳೆ ಅಂತ ನೀನು ಹಿಂಗೆ ಮಾಡ್ಕೊತಿದ್ದಿಲ್ಲವ? ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅನ್ಕೊಂಡಿಲ್ವವ ನಾನು?
ಬಾಯ್ ಮಾತು ಕಾಣ್ತಿದ್ರಿ ಕಣ್ರಪ್ಪ, ಬಾಯ್ ಮಾತು ಕಾಣ್ತಿದ್ರಿ ನನ್ನ ಜೊತೆಲಿ. ಇವ ಹಂಗೆ ಅಂತಿದ್ರಿ, ನಾನು ಇರ್ತೀನಿ ನೋಡಲ್ಲ ಮಾಡಲ್ಲ ಅಂತ. ನಾನು ಇಲ್ಲಿದ್ದಾಗ ಕಂಡಿ ಕಂಡು ಕುಂತಿದ್ದಾನ ನಿಮ್ಮನ್ನ ಕಂಡು ಕೂತಿದ್ದನ್ರಲ್ಲ. ಹಾ, ನೀವು ಅಂದಾಕ್ಷಣ ಏನು ಸತ್ಯ ಹರಿಚಂದ್ರ ನೀವು? ನೀವು ಏನು ನಿಜ ಅಂದಾಕ್ಷಣ ನಿಜವಾಗಿ ಆಗ್ಬಿಟ್ಟದ ಅದು? ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ, ನೀವೆಲ್ಲ ನಾಟಕಗಳು ಕತೆ.
ಯಾಕವ ಹಿಂಗಂದಿ ನಿನ್ನನ್ನ? ಅರ್ಥ ಮಾಡ್ಕೊಂಡಿಲ್ವಲ್ಲವ ನಿನ್ನನ್ನ ನಾನು? ಯಾವಾಗ ನೀನು ನೋವು ನಿನ್ನ ಮನಸ್ಸು ನೋವಾಯ್ತು ಅಂತಲೇ ಆಗ್ಲೇ ಆಸೆ ಬಿಟ್ಬಿಟ್ಟೆ ಕಣವ. ಅವ್ ಸತ್ರ ಇರ್ಲಿ ಬದುಕಲಿ, ನಾನು ಹೋಗಿಲ್ಲ ಕಣವ ನಾನು.
ಅವ್ರು ಮತ್ತೆ ಅದಕ್ಕೆ ಅವತ್ತು ಹೆಣ್ಣು ನೋಡಕ್ಕಾದ್ರೆ ಬರ್ದೇ ಹೋದಲ್ಲ.
ವಾ, ನೀನು ಸುಮ್ಮನೆ ತಲೆ ಕೆಡಿಸ್ಬೇಡ. ಅದು ತಂಗಿ ಕತೆ ನೋಡವ.
ಬಿಡ್ಲಾ ಬಿಡ್ಲಾ, ಅವ್ರ ಕತೆ ಏನು ನೋಡನೆ ಇಷ್ಟ ಇಲ್ಲ ಮೇಲೆ ನಾನು ಯಾಕಪ್ಪ ಮಾಡಿ ಅವ್ರು ಅಯ್ಯಪ್ಪ ಅನ್ಸೋದು. ಬುಟ್ಟಾಕು, ನಾನೇ ಇಲ್ದಂಗೆ ಆಗ್ಬಿಡ್ತೀನಿ ಕತೆ. ಅವ್ರು ಏನಾದ್ರು ಇಷ್ಟ ಬಂದಾಗ ಅವ್ರು ಮಾಡ್ಕೊತಾರಂತೆ. ಇದ್ರೆ ತಾನೇ ಕಷ್ಟ, ಅವ್ರು ಇಷ್ಟ ಬಂದಾಗ ಅವ್ರು ಮಾಡ್ಕೊಳ್ಳಿ ಬಿಡು, ಇಷ್ಟ ಬಂದಾಗ ಮಾಡ್ಕೊಳ್ಳಿ ಬಿಡಪ್ಪ ಬಿಡು. ನಾನು ಹೇಳೋದು ತಾನೇ, ನಮ್ಮ ಅಮ್ಮ ಹೇಳ್ತಾಳೆ ಮಾಡ್ತಾಳೆ ಅಂತಾರೆ. ನಾನು ಹೇಳೋದು ಬೇಡ, ಕೇಳೋದು ಬೇಡ. ಅವ್ರು ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ಅವ್ರಿಗೆ ಯಾರು ಇಷ್ಟ ಬರುತ್ತೋ ಅವ್ರು ಮದುವೆ ಮಾಡ್ಕೊಳ್ಳಿ. ಅವ್ರು ಯಾರು ಆಯ್ತಾರೋ ಅವ್ರನ್ನ ಆಗಲಿ ಅಷ್ಟೇ. ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಾನು ತಲೆನೂ ಕೆಡ್ಸ್ಕೊಳಕ್ಕಿಲ್ಲ, ಆಸೆನ ಬಿಟ್ಟಾಕ್ಬಿಡ್ತೀನಿ ಕತ್ ಬಿಡು. ಅದೇ ಹಂಗಾಡ್ತಿದ್ದಿ, ನಿನ್ಗಿಂತ ಹೆಚ್ಚು ಯಾರೂ ಇಲ್ಲ ಕಣವ.
ಯಾರು ಇಲ್ಲ. ನಾನು ಮದ್ವೆ ಆಗ್ಬೇಕು ತಾನೇ? ಆ ಕರಿಯನ್ನೆಯ ಆಯ್ತೀನಿ ಬಿಡು. ಇನ್ನೇನು ಚೆನ್ನಾಗಿರ್ತೀನಿ ತಾನೇ? ಕರಿಯನ್ನೇ ಮದ್ವೆ ಆಗ್ಬಿಟ್ರೆ ನೀನು ಚೆನ್ನಾಗಿರ್ತೀಯ ತಾನೇ? ಆಯ್ತೀನಿ ಬಿಡು. ಅಯ್ಯೋ ಬಾಯಿ ಮಾತು ಕೇಳ್ತಿದ್ರಿ ತಗೋ, ನನ್ನ ಬಾಯಿ ಮುಚ್ಚಿಸ್ಬೇಕಲ್ಲ ಅದಕ್ಕೆ ಹೇಳ್ತಿದ್ರಿ ಕಣವ. ನಿನ್ನ ಹಣೆ ಕಣವ, ಇನ್ನೊಂದ್ಸಲ ಹಿಂಗೆ ನಿರ್ಧಾರ ಮಾಡಬೇಡ. ನನ್ನ ಮದ್ವೆ ಆಯ್ತೀನಿ ಬಿಡು. ನನಗೂ ಕಷ್ಟ ಆಯ್ತದೆ ಕಣವ, ನನಗೂ ಕಷ್ಟ ಆಯ್ತದೆ, ಇಲ್ಲ ಅಂತ ಹೇಳಲ್ಲ. ನನಗೂ ಕಷ್ಟ ಆಯ್ತದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ ನಾನು. ಅಂದ್ರುವೆ ನಿನ್ನ ನೋಡ್ಕೊಳ್ಳೋರು ಬೇಕಲ್ಲ ಕಂದ, ನಿನ್ನ ನೋಡ್ಕೊಳ್ಳೋರು ಯಾರಾದ್ರೂ ಬೇಕಲ್ಲ ಮಗಳೇ. ನೀನು ಚೆನ್ನಾಗಿರ್ಬೇಕು ಕಣ್ ಮಗಳೇ, ಜೀವನದಲ್ಲಿ ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ಕಣವ ನಿನ್ಗೋಸ್ಕರ ಹೊಡೆದಾಡ್ತಾವ ನಿನ್ನನ್ನು, ನಿನ್ಗೋಸ್ಕರ ಹೊಡೆದಾಡಿ ಸಾಯ್ತಾ ಇರೋದು. ಇನ್ಯಾತಕ್ಕೆ ಕಂದ ನಮ್ಮಂಗೆ ಆಬೇಡ್ದು ನೀನುವೇ. ಹಣ ಐಶ್ವರ್ಯ ಸುಖ ಸಂತೋಷ ಇರೋ ಮನೇಲಿ ನೆಮ್ಮದಿಯಾಗಿ ಬಾಳ್ಬೇಕು ಕಣವ ನೀನು. ಅದಕ್ಕೆ ಕಣವ ನಾನು ಹಿಂಗೆ ಆಡ್ತಿರೋದು, ನಿನ್ನೊಳಗೆ ಕಣವ ಆಟ ಮಾಡ್ತಾ ಇರೋದು. ಸರಿ ಬಿಡವ, ಸರಿ ಬಿಡು. ನೀನು ಖುಷಿಯಾಗಿರ್ತೀವಿ ಅಂದ್ರೆ ನಾನು ಆಯ್ತೀನಿ ಕತೆ.
ಇನ್ಯಾಕವ ಯೋಚನೆ ಮಾಡಿಯೇ? ಹಾಂ, ನಿನ್ನ ಆಸೆ ಅಂತೆಯೇ ನಂದಿನಿ ಮದುವೆಗೆ ಒಪ್ಕೊಬಿಟ್ಲಿಲ್ಲ ಬಿಡವ. ಅವ್ರನ್ನ ಯಾವತ್ತು ಬರೇಳನವ? ಅವ ಗಂಡನ ಕಡೆ ಯಾವತ್ತು ಬರೇಳನೆ? ನೀನು ಇಷ್ಟು ತಂಗಿ ಆಯ್ತದಲ್ಲವ, ಇನ್ನೇನವ?
ಆಮೇಲೆ ಮಾನ ಮರ್ಯಾದೆಗೆ ಅಂತ ಕೆಲಸ ಮಾಡಲ್ಲ ತಾನೇ, ಒಪ್ಕೊಂಡು ಕೈಗೆ ಕೊಟ್ಬಿಡೋದು ಮಾಡೋದು ಆಗ್ಬಿಟ್ರೆ ನನ್ನ ಹೆಣ್ಣಿನ ಮೇಲೆ ನೀನು ದಾಟ್ಕೊಂಡು ಹೋಗ್ಬೇಕಾಯ್ತದೆ ನೀನು, ಗೊತ್ತಾ? ನಾನು ಮಾತ್ರ ಬದುಕಿರಕಿಲ್ಲ, ಈಗಲೇ ಹೇಳೋದು. ಯಾಕವ ನೀನು ಹಂಗಂದಿ? ಯಾಕೆ ಅದಕ್ಕೆ ಓಡೋಗ್ಬಿಟ್ಟಿಲ್ಲ, ಓಡ್ ಬರ್ಬಿಟ್ಟಿದ್ಲಲ್ಲ, ಅದಕ್ಕೆ ನೀನು ನನ್ಗೆ ಹೇಳ್ತಾ ಇದೀಯಾ? ನಾನು ಸತ್ರು ಹಂಗೆ ಮಾಡಕ್ಕಿಲ್ಲ ಕತೆ ಬಿಡು.
ಬಿಡವ, ನೀನು ಅವಳು ಸುದ್ದಿನೇ ತಕೊಬೇಡ ನನ್ನ ತಂಗಿಗೆ. ನನ್ನ ತಂಗಿಗೆ ಏನು ಹೆಂಗೆ ಅಂತ ನನಗೂ ಗೊತ್ತು ಕತೆ. ನನ್ನ ತಂಗಿಗೆ ಅವು ಮದುವೆ ಬೇಕಾದ್ರೆ ಪುಣ್ಯ ಮಾಡಬೇಕು. ಅವ ಹುಡ್ಗ ಕಪ್ಪು ಅಂದ್ರೂ ನಿನ್ನ ಲೈಫ್ ಸೆಟ್ಲ್ ಆಯ್ತಕಣವ. ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಎಲ್ಲ ಬದುಕಿದ್ರು ಅವರೆಲ್ಲ ತಿಂದು ಮುಗ್ ಉಂಡು ಮುಗ್ದ್ರು ಇಕ್ಕಿಲ್ಲ ಅಂತ ಆಸ್ತಿ ಚಿನ್ನ ಇರೋದ್ರ ಮನೇಲಿ, ಗೊತ್ತಾ ನಿನಗೆ? ಅವ್ರು ಅವ್ರ ಹೂವು ಮಗನು ನೋಡು, ಏನು ಮಹಾಲಕ್ಷ್ಮಿಂಗಿಲ್ವ ಅವರು?
ಬಿಡೋಣ, ಚಿನ್ನ ದುಡ್ಡಲ್ಲಿ ಇರ್ಲಿ, ಅವ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು ಕತೆ.
ನಿನ್ನ ಮೇಲೆ ಎಷ್ಟು ಆಸೆ ಇಟ್ಕೊಂಡವಳೆ ನಂದಿನಿ. ಹಾಂ, ಭಾರಿ ಆಸೆ ಇಟ್ಕೊಂಡವಳೆ ಕಣವ ನಿನ್ನ ಮೇಲೆ.
ವಾ ಒಪ್ಕೊಂಡಿದ್ದಿ ತಾನೇ ಕಣವ?
ಹೋಗೋ ಒಂದು ಸ್ವೀಟ್ ಗಿಟ್ ಮಾಡ್ಕೊಡು. ಏ ಹೇಳ್ತಾ ಕೂತಿರ್ವೆ ನೀನು. ನೀನಾದ್ರೂ ಅಷ್ಟೇ ಹಿಂಗೆ ನಿರ್ಧಾರ ತಗೋಬೇಕನವ ನೀನು. ಏ ಬುದ್ಧಿಲ್ವವ ನಿನಗೆ? ಅದಕ್ಕವ? ಹಾಂ, ಅದಕ್ಕವ ಇಷ್ಟಕ್ಕೆ ಹಿಂಗೆ ಮಾಡ್ಕೊಂಡು
ಗೊತ್ತಿಲ್ಲ ಕಣ್ರಪ್ಪ, ಗೊತ್ತಿಲ್ಲ. ಮನಸ್ಸು ಅಂತ ನೋವಾಗ್ಬಿಡುತ್ತೆ ನನಗೆ, ಗೊತ್ತಾ? ನೀವೇ ಪ್ರಪಂಚ ಅಂತ ತಿಳ್ಕೊಬಿಟ್ಟಿರ್ತೀನಿ. ನೀವೇನಾರೇ ಒಂದು ಮಾಡಿದಾಗ ನನಗೆ ಯಾರೂ ಇಲ್ಲ ಅನ್ನೋಗೆ ದಿಕ್ಕು ಯಾರೂ ಇಲ್ಲ ಅನ್ನಂಗೆ ಆಗ್ಬಿಡ್ತದೆ ಗೊತ್ತಾ? ದಿಕ್ಕು ನನಗೆ ಯಾರೂ ಇಲ್ಲ ಅನ್ನಂಗೆ ಆಗ್ಬಿಡ್ತದೆ ಕಣ್ರಪ್ಪ.
ಊಟಕವ ಹೋಗವ, ಬಿಸಿ ಬಿಸಿ ಏನಾರು ಮಾಡ್ಬಿಡು, ಹೋಗವ ತಿನ್ಬಿಡದ. ಏ ಯಾಕತ್ತಿ ಈಗ ನೀನು? ಈಗ ಹೂ ನಿಂತಾಯ್ತು ನಿಂದ ಎಲ್ಲ ಹತ್ರ ಮಾತ್ರ ಸುಮ್ಮನೆ ಹಾಕಿರ ಖುಷಿಯಾಗಿರ್ಬೇಕು. ಹೇಳು, ಅದನ್ನ ಹೇಳ್ಬಿಡಣ, ಫೋನ್ ಮಾಡಿ ನನ್ನ ತಂಗಿ ಒಪ್ಕೊಂಡ್ಲು ಬನ್ನಿ ಅಂತ ಅನ್ಬಿಡಣ.
ಸರಿ ಹೇಳೋಣ. ಆ ಬಿಡು, ಬೇಡ, ಕಣ್ಣೀರು ಅಲಿಸ್ತಾ ಕೂತಾಳಕತೆ. ಒಂಚೂರು ನೆಗುವಿಲ್ಲ ಏನುವಿಲ್ಲ, ಬಿಡು, ಬೇಡ ಕತೆ. ಬೇಗ ಬಂಗಂದಿ ಅದಕ್ಕೆ ಕಣ್ಣಿನ ಹರ್ಸಿ ಖುಷಿಯಾ ಖುಷಿಯವ ಈಗ?
ಕಣ್ ನಂದಿನಿ, ಹಿಂಗಿರ್ಬೇಕು ಅವನಿಗೆ ಯಾವಾಗಲೂ.
ಕನವ ನಂದಿನಿ, ಹಿಂಗಿರ್ಬೇಕು ನೀನು ಯಾವಾಗಲೂ ಖುಷಿ ಖುಷಿಯಾಗೆ, ಗೊತ್ತಾ? ನೀನು ಹಿಂಗಿದ್ರೆ ಚಂದ ಹಾಂ ಅಲ್ವವ? ನೀನು ಅಚ್ಚುಕಟ್ಟಾಗಿ ಮದುವೆ ಆಗಿ ಅವ್ರ ಮನೆ ಸುಖವಾಗಿರ್ಬೇಕು ಕಣ್ಮಗಳೇ ನೀನು. ನಾನು ದೊಡ್ಡವ್ರ ಮನೆ ಕೊಟ್ಟಿನಿ ಅನ್ಕೊಂಡು ಹೇಳ್ಕೊಂಡು ತಿರುಗಬೇಕು, ಹಂಗಿರ್ಬೇಕು ನೀನು, ಸರಿಯಾ? ಹ್ಞೂ ಸರಿ ಕಣವ.
ಅದೇನು ಕೇಳ್ತಾ ಕೂತಿದ್ದಿ? ಬೈಲೆ ಹಾಲು ತಿಂತೀನಿ, ಹಾಲು ಕಿರ್ ಮಾಡ್ಬಿಡೋಳಗೆ ಇಷ್ಟ.
ಇವಾಗ ಹಂಗ್ತಾನೆ ಅಲ್ವಾ? ಹಾಲ್ಕಿರಂದ್ರೆ ಭಾರಿ ಇಷ್ಟ. ನಡಿಯಪ್ಪ ನಡಿ, ತಕ ಬಂದಿಡ್ಲಾ, ಒಂದು ಲೀಟ್ರ್ ತಂದ್ಬಿಡ್ಲಾ, ಹಾಗೆ ಗೋಡಂಬಿ ದ್ರಾಕ್ಷಿ ತಂದ್ಬಿಡು, ಆಮೇಲೆ ನಂದಿನಿ ತುಪ್ಪ ತಂದ್ಬಿಡ್ಲಾ. ನನ್ನ ಮಗಳು ಹಾಲ್ಕಿರ್ ಮಾಡ್ಕೊಡ್ತೀನಿ. ಈಗ ನಂದಿನಿ ತುಪ್ಪ ತಿನ್ಸ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣ್ತಾಳೆ.
ವ ನಂದಿನಿ ಏನು ಬೇಡ ಕಣವ, ಮೇಕಪ್ ಬೇಡ ಏನು ಬೇಡ ಕಣವ. ಅವಳು ಇರೋ ಲಕ್ಷಣನೇ ಸಾಕು ಕಣವ. ಆ ಲಕ್ಷಣಕ್ಕೆ ಕಣವ ಹುಡುಗ ಒಪ್ಕೊಂಡಿರೋದು, ಆ ಸೂರ್ಯ ಒಪ್ಕೊಂಡಿರೋದು ಯಾಕೆ? ಆ ಇವ್ಳು ನೋಡ್ಬಿಟ್ಟೆ ಅವನೇ ಒಪ್ತಿಲ್ವ ಕಣವ ಯಾರನ್ನೂ.
ಅವನೇ ಒಪ್ತಿದ್ದಿಲ್ಲ ಅಂದ್ರೆ ಅವ್ನು ಎಷ್ಟು ಮಟ್ಟಿಗೆ ಇರೋ ಮನ್ಸ. ಹಾ.
ಅವು ಕರ್ಗಿರೋದು ಬಿಟ್ರೆ ಒಳ್ಳೆ ಗುಣ ಕಣವ. ಊರವ್ರನ್ನೆಲ್ಲ ಕೇಳುವ, ಊರವ್ರನ್ನೆಲ್ಲ ಕೇಳು, ಎಷ್ಟು ಒಳ್ಳೆ ಮನ್ಸ, ಒಳ್ಳೆ ಮನ್ಸ ಕಣವ.
ಅದಕ್ಕೆ ಅಲ್ವಾ ನನ್ನ ಮಗನ್ ನನ್ನ ಮಗಳಿಗೆ ಹೆಂಗ ಒಂದು ದಾರಿ ಆಗಲಿ ಅಂದ್ಬಿಟ್ಟು ನಾನು ಹಿಂಗೆ ಕಷ್ಟಪಡ್ತಿರೋದು. ಹೋಗಪ್ಪ, ಮಾತಾಡ್ತಾ ಕುತ್ಕೊಬಿಡ, ಹಾಲು ತಗೊಬಂದ್ಬಿಡು, ನಾನು ಹೋಗಿ ಹಾಕಿರ್ ಮಾಡ್ಬಿಡ್ತೀನಿ.
ಸರಿ ಸರಿ ಬಾ.
ಆ, ನಾನು ಹೋಗ್ಬಿಟ್ಟು ಹಾಕಿರ್ ಮಾಡ್ಬಿಡ್ತೀನಿ. ಸರಿ ಕಣವ, ಖುಷಿಯಾಗಿರ್ಬೇಕು ಆಯ್ತಾ? ಅಳೋದು ಗಿಳೋದೆಲ್ಲ ಬಿಟ್ಬಿಟ್ಟು. ಆ ಅಮ್ಮನ ಮುಂದೆ ಹಿಂಗೆ ಸಪ್ಕಿದ್ರೆ ನನ್ಗೆ ಇರೋಕ್ಕಾಗಲ್ಲ ಕಣ್ಕಂದ. ಅದ್ ಬಿಡವ. ಅವನ ಖುಷಿನೇ ನನ್ನ ಖುಷಿ. ಅವ್ವ ಸತ್ತೋಗ್ಬಿಟ್ರೆ ಇನ್ನೊಂದ್ ಸ್ವಲ್ಪ ಬಂದದ ಬೇಡ ಕಣಪ್ಪ. ನಮ್ಮವ್ವ ಚೆನ್ನಾಗಿರ್ಬೇಕು ಯಾವಾಗ್ಲೂ. ನಮ್ಮವ್ವ ನಾನು ಬಿಟ್ಬಿಟ್ಟು ಸತ್ತೋದ್ರೆ ನನ್ಗೆ ಯಾರೂ ಇಲ್ಲ. ಇರಲಿ, ನಮ್ಮವ್ವ ಇದ್ರೆ ನಂಗೆ ಸಾಕು. ನಮ್ಮವ್ವನ ಮಾತು ಕೇಳ್ಕೊಂಡು ಆಯ್ತೀನಿ, ನಂಗೆ ಇಷ್ಟ ಇಲ್ದಿರೋ ಪರವಾಗಿಲ್ಲ. ನಮ್ಮವ್ವನ ಮಾತು ಕೇಳ್ಕೊಂಡು ಆಯ್ತೀನಿ. ಸಿಕ್ಕಿಲ್ಲ ನನ್ನ ಜೀವನ ಹೆಂಗಾರಿ ಆಗಲಿ, ನಮ್ಮವ್ವ ಮುಖ್ಯ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.